ಫಿಲಮ್ ಬಗ್ಗೆ ಅಪ್ಡೇಟು ಹೊಸ್ದಾಗಿ ನಾನು ಕೊಡ್ತಾ ಇದ್ದೀನಿ. ಇನ್ನು ಹೊಸ್ದಾಗಿ ಕೊಡೋದ್ರಿಂದ ನಾನು ಜಾಸ್ತಿ ಮಾತಾಡೋಕ್ಕೆ ಅಷ್ಟು ತಿಳಿಯಲ್ಲ, ಯಾಕೆಂದರೆ ಸರ್ವಿಸ್ ಆದಮೇಲೆ ಇದು ಅನುಭವ ಆಗುತ್ತೆ. ಹಾಗಾಗಿ ಸದ್ಯಕ್ಕೆ ನಾನು ಏನೇ ಒಂಚೂರು ತಪ್ಪು ಮಾತಾಡೋದು ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತೀನಿ. ಶುರು ಮಾಡೋಣ ಬನ್ನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ನಮಸ್ತೆ ಮಾಡಿ ಫ್ರೆಂಡ್. UI Upendra ನಿರ್ದೇಶನದ UI ಚಲನಚಿತ್ರ ನಿಮ್ಗೆ ಗೊತ್ತೇ ಇದೆ. ಇತ್ತೀಚೆಗೆ ವಾರ್ನರ್ ಬಿಟ್ಟಿತ್ತು. ಎಲ್ಲ ಕಡೆ ಸಂಚಲನ ಸೃಷ್ಟಿಸಿರುವಂತಹ UI Upendra ಅವರ ಡೈರೆಕ್ಷನ್ ನಿಮ್ಗೆ ಗೊತ್ತೇ ಇದೆ. ಅವರು ಯಾವ ಥರ ಡೈರೆಕ್ಷನ್ ನಮ್ಮ ಕರ್ನಾಟಕದಲ್ಲಿ ಗ್ರೇಟ್ ಡೈರೆಕ್ಷನ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಅದ್ಭುತವಾದಂಥ ಅವರ ಡೈರೆಕ್ಷನ್ನು ಮೂವಿ ಬರ್ತವೆ ಅಂತಲೇ ನಾನು ತಿಳಿಸ್ತೀನಿ ಫ್ರೆಂಡ್. ಈಗ ಈ ಸದ್ಯಕ್ಕೆ ಒಂದು ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ಏನು ಅಮೀರ್ ಖಾನ್ ಬಾಲಿವುಡ್ ನಟರು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವಿಷಯಗಳೆಲ್ಲ ಫಿಲಮ್ ನೋಡಿ ಕನ್ನಡ ಫಿಲಮ್ಗಳಿಗೆ ಹೊಗಳ್ತಾ ಇದ್ದಾರೆ. ಅದೇ ಥರ ಮೊನ್ನೆ ರೀಸೆಂಟಾಗಿ ಆ ಟಾಕ್ಸಿಕಾ ಫಿಲಮು ಯಶು ನಟನೆ ಬೇಗ ಬರಲಿ ಅಂತ ಶಾರುಖ್ ಖಾನ್ ಅವರು ಬಾಲಿವುಡ್ ಇತ್ತೀಚಿನ ದಿನಗಳಲ್ಲಿ ತಿಳಿಸಿದರು. ಯಶು ಅವರೇ, ಬೇಗ ನಿಮ್ಮ ಟಾಕ್ಸಿಕಾ ಫಿಲಮು ಬೇಗ ಬರಲಿ, ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಅಂತಲೂ ಸಹ ಅವರು ತಿಳಿಸಿದರು. ಈಗ ಅದೇ ಥರ UI ಫಿಲಮ್ಗೆ ಉಪೇಂದ್ರ ಅವರಿಗೆ ಅಮೀರ್ ಖಾನ್ ಅವರು ಶುಭ ಕೋರಿದ್ದಾರೆ ಅಂತಲೇ ಹೇಳ್ಬೋದು. ಹಿಂದಿ ಆಡಿಯನ್ಸಿಗೆ ಫಿಲಮ್ ನೋಡ್ರಿ ಅಂತಲೂ ಸಹ ತಿಳಿಸಿದ್ದಾರೆ. ಇದು ಯಾವ ರೀತಿ ಅಂತ ನಿಮ್ಗೆ ತಿಳಿಸ್ತೀನಿ ಫ್ರೆಂಡ್. ನಮ್ಮ ಕೂಲಿ ರಜನಿಕಾಂತ್ ಅವರನ್ನ ಕೂಲಿ ಫಿಲಮು ಜೈಪುರದಲ್ಲಿ ಶೂಟಿಂಗ್ ನಡೀತಾ ಇತ್ತು. ಆ ಜೈಪುರ್ ಶೂಟಿಂಗ್ ನಡೆಯುವಾಗ ಅಮೀರ್ ಖಾನು ಅಲ್ಲಿಗೆ ಬಂದಿದ್ದಾರೆ. ಅಂದರೆ ಶೂಟಿಂಗ್ಗೆ ಆಗ್ತಾನೆ ಎಂಟ್ರಿ ಮಾಡಿದ್ದಾರೆ. ಅದೇ ಜಾಗದಲ್ಲಿ ಉಪೇಂದ್ರನು ಸಹ ಇದ್ದಾರೆ. ಅಂದರೆ ಅವರಿಬ್ಬರು ಕೂಲಿ ಫಿಲಮಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ UI Warner ಏನಿದೆಯೋ ಅದನ್ನ ಅಮೀರ್ ಖಾನ್ ವೀಕ್ಷಣೆ ಮಾಡಿದ್ದಾರೆ. ವೀಕ್ಷಣೆ ಮಾಡಿ ತುಂಬ ಹೊಗಳಿದ್ದಾರೆ. ಉಪೇಂದ್ರ ಇದ್ದ ಪಕ್ಕದಲ್ಲೇ ಹೋಗಿ ಅವ್ರ ಜೊತೆ ಫೋಟೋ ಮಾಡಿ ತಕೊಂಡು ವಿಡಿಯೋನೂ ಸಹ ಮಾಡಿ ಅದು ಹಿಂದಿಯರಿಗೆಲ್ಲ ಶೇರ್ ಮಾಡಿದ್ದಾರೆ. ಈ ಚಿತ್ರ ತುಂಬ ಚೆನ್ನಾಗಿದೆ. ಈ ಥರ ಡಿಫ್ರೆಂಟ್ ಚಿತ್ರ ನಾನು ತುಂಬ ನೋಡಿದ್ದೀನಿ. ಡಿಫ್ರೆಂಟ್ ಚಿತ್ರ ನೀವು ತೆಗ್ದಿದ್ದೀರ. ಈ ವಾರ್ನರ್ ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಹಿಂದಿ ಪ್ರೇಕ್ಷಕರಿಗೆ ಇದು ಇಷ್ಟ ಆಗುತ್ತೆ, ಹಿಂದಿ ಜನಗಳಿಗೆ ಇದು ಇಷ್ಟ ಅಷ್ಟಾಗುತ್ತೆ. ನಿಮ್ಮ ಟೀಮ್ಗೆ ಶುಭಾಶಯ ಕೋರಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ಖುಷಿಯಾಗಿ ಉಪೇಂದ್ರನವರು ಟ್ವೀಟ್ ಮುಖಾಂತರ ಅಮೀರ್ ಖಾನ್ ಅವ್ರಿಗೆ ಹೇಳಿದ್ದಾರೆ, ಇದು ಜಾಸ್ತಿ ದಿನ ಮುಂಚೆನೇ ನಿಮ್ಮ ಮೀಟ್ ಮಾಡಬೇಕಂತ ನನ್ನ ಕನಸಾಗಿತ್ತು, ಈ ಸದ್ಯದಲ್ಲಿ ಈಡೇರಿದೆ. ನಿಮ್ಮ ಅಭಿನಂದನೆಗಳಿಗೆ ನಮ್ಮ ಹೃತ್ಪೂರ್ವಕ ವಂದನೆಗಳು ಅಂತಲೂ ಸಹ ತಿಳಿಸಿದ್ದಾರೆ. ಸದ್ಯಕ್ಕೆ ಈಗ ಉಪೇಂದ್ರ ಅಭಿಮಾನಿಗಳು ನಮ್ಮ ಕರ್ನಾಟಕಕ್ಕೂ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಮೀರ್ ಖಾನ್ ದೊಡ್ಡ ಹಿಂದಿ ಸ್ಟಾರ್ ಅಮೀರ್ ಖಾನ್ ಅವರು UI film Warner ನೋಡಿ ಆ ಫಿಲಮ್ ಬಗ್ಗೆ ಹೊಗಳಿದ್ದಾರೆ ಅಂದರೆ ಅಲ್ಲಿನ ಪ್ರೇಕ್ಷಕರು, ಹಿಂದಿಯಲ್ಲಿ ಆಡಿಯನ್ಸ್ಗಳು ಈ ಫಿಲಮ್ಗೆ ಒಂದು ವ್ಯಾಲ್ಯೂ ಇರುತ್ತೆ ಅಂತಲೇ ಹೇಳ್ಬೋದು. ನೋಡೋಕ್ಕೆ ಇಷ್ಟಪಡ್ತಾರೆ. ಯಾಕೆಂದರೆ ಬಾಲಿವುಡ್ ನಟರು, ದೊಡ್ಡ ದೊಡ್ಡ ನಟರು ಇಂಥ ಫಿಲಮ್ಗಳು, ಕನ್ನಡ ಫಿಲಮ್ಗಳು ನೋಡಿ ಹೊಗಳೋದು ತುಂಬ ಚೆನ್ನಾಗಿ ರೀಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಹೆಮ್ಮೆನೂ ಸಹ ಆಗುತ್ತೆ. ಯಾಕೆಂದರೆ ಇಂಥ ಫಿಲಮ್ಗಳಿಗೆ, ಯಾಕೆಂದರೆ ಉಪೇಂದ್ರ ಅವರ ಡೈರೆಕ್ಷನ್ನು ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತೇ ಇರುತ್ತೆ. ಇಂಥ ಚಿತ್ರ ಈ ಕೇರಳದಲ್ಲಿ ಮತ್ತು ತಮಿಳುನಾಡಲ್ಲಿ, ಆಂಧ್ರದಲ್ಲಿ, ಹಿಂದಿಯಲ್ಲಿ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಹೊರ ದೇಶದಲ್ಲೂ ಸಹ ಏಕಕಾಲದಲ್ಲೇ ಬಿಡುಗಡೆ ಮಾಡೋಕ್ಕೆ ಇದು UI ತಯಾರಿ ನಡೀತಾ ಇದೆ. ಇದು ಜಾಸ್ತಿ ಪ್ರಚಾರ ಆಯ್ತು ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಯೂಟ್ಯೂಬ್ ಕಡೆಯಿಂದ ಮತ್ತು ಇಂಥ ಕಡೆಯಿಂದ ಸಾಕಷ್ಟು ಪ್ರಚಾರಗಳು ಇಲ್ಲಿ ನಡೀತಾ ಇದೆ. ವಾರ್ನರು ಟೀಸರ್, ವಾರ್ನರು ಇದಾಗಿರ್ಬೋದು, ಆ ಟೀಸರ್ ಬದಲು ವಾರ್ನರ್ ಅನ್ನೋದು, ಅಲ್ಲಿ ತಂತಿರೋಂಥ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಟೋರಿ ಲೈನ್ ಹೇಳಿರೋ ರೀತಿ ಅವರು ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಉತ್ತಮವಾದಂಥ ನೋಡಿದವರೆಲ್ಲ ಪ್ರತಿಯೊಬ್ಬರು ಚೆನ್ನಾಗಿದೆ ಅಂತ ವಿಷಯ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಈಗ ರೀ ರಿಲೀಸೆಂಟ್ ಏನಿದೆಯೋ, ಏನು ಚಿತ್ರದ ಈವೆಂಟ್ ಇದೆಯೋ, ಆ ಈವೆಂಟು ಸದ್ಯಕ್ಕೆ ಚಿತ್ರದುರ್ಗ ಅಥವಾ ಬೆಂಗಳೂರಿನಲ್ಲಿ ಮಾಡೋಕ್ಕೆ ಏರ್ಪಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಇವೆರಡು ಡಿಸೈಡ್ ಇನ್ನೂ ಡಿಸೈಡ್ ಆಗಿಲ್ಲ ಸದ್ಯಕ್ಕೆ. ಚಿತ್ರದುರ್ಗ ಅಥವಾ ಬೆಂಗಳೂರು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಯಾವುದೋ ಡಿಸೈಡ್ ಮಾಡ್ತಾರೆ ಅಂತಲೂ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಅಮೀರ್ ಖಾನ್ ಅವರು ತುಂಬ ಒಂದು UI teaser, sorry, Warner ನೋಡಿ ತುಂಬ ಅದ್ಭುತವಾಗಿ ಹೊಗಳಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು, ನಮ್ಮ ಕನ್ನಡ ಅಭಿಮಾನಿಗಳೆಲ್ಲ ಅಂತಲೇ ಹೇಳ್ಬೋದು. ಉಪೇಂದ್ರ ಅವರಿಗೆ ಎಲ್ಲ ಅಭಿಮಾನಿಗಳಿಗೂ ಖುಷಿಯಾಗುವಂಥ ಒಂದು ವಿಷಯನೇ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಉಪೇಂದ್ರ ಅಭಿಮಾನಿಗಳೆಲ್ಲ ಲೈಕ್, ಒಂದು ಇಷ್ಟ ಲೈಕ್, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತೀನಿ. ನಾನು ಹೊಸ್ದಾಗಿ ಚಾನಲ್ ಶುರು ಮಾಡಿದ್ದೀನಿ, ಬೇಜಾರು ಮಾಡ್ಕೊಬೇಡ್ರಿ. ಒಂದೊಂದು ಮಾತಾಡಿದ್ರು ತಪ್ಪ ಮಿಸ್ ಆದರೂ ನೀವು ಮಾಡಿ. ಯಾಕೆಂದರೆ ಹೊಸ್ದಾಗಿ ಮಾಡೋ ಅಂಥ ಚಾನಲ್ಗಳು ಒಂದು ಸ್ವಲ್ಪ ಮಾತಾಡೋದ್ರೆ ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ. ಮಾತಾಡ್ತಾ ಮಾತಾಡ್ತಾ ಇದನ್ನು ನಾನು ರೂಢಿ ಮಾಡ್ಕೊತೀನಿ.